ಹಾಯ್, ಎಲ್ಲರಿಗೂ ನಮಸ್ಕಾರ. ಈ ಟೆಂಪಲ್ ನೀವು ನೋಡೇ ನೋಡಿರ್ತೀರ, ನೋಡಿಲ್ಲ ಅಂದರೆ ಬೇಗ ಹೋಗ್ಬಿಟ್ಟು ನೋಡಿ. ಇಲ್ಲಿ ವರ್ಷ ಪೂರ್ತಿ ನಂದಿ ಬಾಯಿಂದ ನಿರಂತರವಾಗಿ ನೀರು ಬರ್ತಾನೆ ಇರುತ್ತೆ. ಅದು ಡೈರೆಕ್ಟ್ ಶಿವಲಿಂಗದ ಮೇಲೆ ಸುರಿತಾ ಇರುತ್ತೆ. ಈ ಟೆಂಪಲ್ ಬಂದ್ಬಿಟ್ಟು ಮಲ್ಲೇಶ್ವರಮಲ್ಲಿರೋದು, ಶ್ರೀ ದಕ್ಷಿಣ ಮುಖ ನಂದಿ ತೀರ್ಥ ಕಲ್ಯಾಣ ಕ್ಷೇತ್ರ ಅಂದ್ಬಿಟ್ಟು. ಒಳಗಡೆ ಹೋಗೋಣ ಬನ್ನಿ, ಯಾವ ಥರ ಇದೆ. ಇವತ್ತು ಸಂಡೇ ಅಂದ್ಬಿಟ್ಟು ನಾನು ನಮ್ಮ ಫ್ರೆಂಡು ದೇವಸ್ಥಾನಕ್ಕೆ ಹೋಗಬೇಕು ಜಾಸ್ತಿ ದಿನದಿಂದ ಅಂದ್ಕೊಂಡು ಅಂದ್ಕೊಂಡು ಸುಮ್ಮನೆ ಇದ್ವಿ. ಇವತ್ತು ಟೆಂಪಲ್ಗೆ ಫೈನಲ್ ಆಗಿ ವಿಸಿಟ್ ಮಾಡಿದ್ವಿ. ಒಳಗಡೆ ಬಂದ ತಕ್ಷಣ ಮೈಂಡ್ ಒಂಥರ ರಿಲ್ಯಾಕ್ಸು. ವೀಕ್ ಫುಲ್ಲು ಆಫೀಸಲ್ಲಿ ವರ್ಕ್ ಮಾಡಿ ಆ ಪ್ರೆಸರ್ ಈ ಪ್ರೆಸರ್ ಅಂತ ತಲೆ ಕೆಡಿಸ್ಕೊಂಡು ಎಲ್ಲ ಇರ್ತೀವಿ. ವೀಕ್ಲಿ ಒನ್ಸ್ ಯಾವ್ದಾನ ಟೆಂಪಲ್ಗೋ ಯಾವ್ದಾನ ಪೀಸ್ಫುಲ್ ಪ್ಲೇಸ್ಗೆ ವಿಸಿಟ್ ಮಾಡಿದ್ರೆ ನಮ್ಮ ಮೈಂಡ್ ಥಿಂಗ್ಸ್ ಎಲ್ಲ ಚೇಂಜಸ್ ಆಗುತ್ತೆ, ಮೈಂಡ್ ಪೀಸ್ಫುಲ್ ಅನಿಸುತ್ತೆ. ನೋಡಿ, ಇಲ್ಲಿ ಒಳಗಡೆ ಹೋದ ತಕ್ಷಣ ಒಂಥರ ಪಾಸಿಟಿವ್ ಎನರ್ಜಿ ನಮ್ಮನ್ನ ಅಟ್ರ್ಯಾಕ್ಟ್ ಮಾಡುತ್ತೆ. ಅದೇ ಶ್ರೀ ದಕ್ಷಿಣ ಮುಖ ನಂದಿ ತೀರ್ಥ ಕಲ್ಯಾಣ ಕ್ಷೇತ್ರ. ಈ ಪಾಸಿಟಿವ್ ವೈಬ್ಸ್ ಯಾವ ಥರ ಅಟ್ರ್ಯಾಕ್ಟ್ ಮಾಡುತ್ತೆ ನಮ್ಮನ್ನ ಅಂದರೆ, ನೋಡೋಕ್ಕೆ ಬ್ಯೂಟಿಫುಲ್ ಪ್ಲೇಸ್ ಇದು. ನೋಡಿ ನೋಡ್ಬೋದು ಇಲ್ಲಿ ಡೈರೆಕ್ಟ್ ನಂದಿ ಬಾಯಿಂದ ಡೈರೆಕ್ಟ್ ಶಿವಲಿಂಗದ ಮೇಲೆ ನೀರು ಬರ್ತಾ ಇರುತ್ತೆ. ಆ ನೀರು ಎಲ್ಲಿಂದ ಬರುತ್ತೆ, ಆ ಸ್ಟೋರಿ ಎಲ್ಲ ನಿಮ್ಗೆ ಗೊತ್ತಾ? ಇವತ್ತು ಸಿಂಪಲ್ಲಾಗಿ ಆ ಸ್ಟೋರಿ ಎಲ್ಲ ತಿಳ್ಕೊಳ್ಳೋಣ. ಸುಮಾರು ಈ ದೇವಸ್ಥಾನಕ್ಕೆ ನಾನ್ನೂರು ವರ್ಷಗಳ ಚರಿತ್ರೆ ಇದೆ. ಇದು ಹಳೆಯದ ನಂದಿ ತೀರ್ಥ ಎಂಬ ದೇವಾಲಯ. ಇದು ಮತ್ತೆ ಮುಚ್ಚೋಗಿತ್ತು ದೇವಸ್ಥಾನ ಎಲ್ಲ. ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಪುನಃ ಇದು ಕಂಡುಹಿಡಿದ್ರು. ಈ ದೇವಸ್ಥಾನ ಮುಚ್ಚೋಗಿ ನೆಲಸಮವಾಗಿತ್ತು. ಈ ಕನ್ಸ್ಟ್ರಕ್ಷನ್ ವರ್ಕ್ ಆಗಿ ಮತ್ತೆ ದೇವಸ್ಥಾನ ಎಲ್ಲ ರೀಕನ್ಸ್ಟ್ರಕ್ಟ್ ಮಾಡಬೇಕು ಅಂತ ಅಗೀತಾ ಇದ್ರು. ಭೂಮಿ ಭೂಮಿ ಅಗೀತಾ ಇರಬೇಕಾದ್ರೆ ಒಂದು ನಂದಿ ಕಾಣಿಸುತ್ತೆ. ಅವಾಗೆಲ್ಲ ಅದೆಲ್ಲ ನೋಡ್ತಿದ್ರೆ ನಂದಿ ಬಾಯಿಂದ ನೀರು ಬರ್ತಾನೆ ಇರುತ್ತೆ. ಅವಾಗ ನೀರು ಬರ್ತಾ ಇದ್ದಾಗ ನೀರು ಎಲ್ಲಿ ಎಲ್ಲಿಗೆ ಹೋಗ್ತಿರ್ಬೋದು ಅಂತಂಗೆ ಸ್ವಲ್ಪ ಸುತ್ತಮುತ್ತ ಅಗ್ದಾಗ ಕಲ್ಯಾಣಿ ಕಾಣಿಸುತ್ತೆ. ಕಲ್ಯಾಣಿ ನೋಡಿದಾಗ ಬಾವಿ ಥರ ಇತ್ತು. ಮತ್ತು ಸುತ್ತಮುತ್ತ ಅಗ್ದಾಗ ಆ ನೀರು ಡೈರೆಕ್ಟು ಶಿವನ ಲಿಂಗದ ಮೇಲೆ ಬೀಳ್ತಿತ್ತು. ಅದು ನೀರು ಮತ್ತು ಡೈರೆಕ್ಟ್ ಕಲ್ಯಾಣಿ ಕನೆಕ್ಟ್ ಆಗಿತ್ತು. ಇದೊಂಥರ ಮಿರಾಕಲ್ ಆಗಿ ಚೆನ್ನಾಗಿ ಕಾಣಿಸ್ತಿತ್ತು. ತುಂಬ ಬ್ಯೂಟಿಫುಲ್ ಪ್ಲೇಸು. ನೀವು ವಿಸಿಟ್ ಮಾಡಿಲ್ಲ ಅಂದರೆ ಮಲ್ಲೇಶ್ವರಮಲ್ಲಿ ವಿಸಿಟ್ ಮಾಡಿ. ಸುತ್ತಮುತ್ತ ಒಂದು ನಾಲ್ಕೈದು ಟೆಂಪಲ್ಸ್ ಇದೆ, ಎಲ್ಲ ಬ್ಯೂಟಿಫುಲ್ ಟೆಂಪಲ್ಸು. ತುಂಬ ಮೈಂಡ್ ಪೀಸ್ಫುಲ್ ಅನಿಸುತ್ತೆ. ಸಂಡೇ ಆದರೆ ವಿಸಿಟ್ ಮಾಡಿ. ಮತ್ತೆ ಕಲ್ಯಾಣಿಗೆ ಬರುತ್ತೆ. ಕಲ್ಯಾಣಿಯಲ್ಲಿ ನೀರು ಜಾಸ್ತಿ ಆಗಿದ್ದ ನೀರು ಮುಂದ್ಗಡೆ ದೇವಸ್ಥಾನ ಮುಂದ್ಗಡೆ ಒಂದು ಬಾವಿ ಇದೆ, ಆ ಬಾವಿಗೆ ಡೈರೆಕ್ಟ್ ಹೋಗುತ್ತೆ. ಬಾವಿಯಿಂದ ಮತ್ತೆ ಬೇರೆ ಕೆರೆಗಳಿಗೆಲ್ಲ ಲಿಂಕ್ ಇದೆ, ಅಲ್ಲಿಂದ ಅಲ್ಲಿಗೆ ಹೋಗುತ್ತೆ. ಹಾಗೆ ಟೆಂಪಲ್ ತುಂಬ ಚೆನ್ನಾಗಿದೆ ಅಂದ್ಬಿಟ್ಟು ನಾನೊಂದು ಎಲ್ಲೋದ್ರೂ ಒಂದು ಸ್ನ್ಯಾಪ್ ಹಾಕೋದು ನನ್ನ ರೂಢಿ. ಅದರಿಂದ ಒಂದು ಸ್ನ್ಯಾಪ್ ಹಾಕಿದೆ. ಈ ಟೆಂಪಲ್ ಚರಿತ್ರೆ ತಿಳ್ಕೊತಾ ಹೋದರೆ ತುಂಬ ಇದೆ ತಿಳ್ಕೊಳ್ಳೋಕ್ಕೆ. ಅಷ್ಟು ಹೇಳ್ಕೊತ ಹೋದರೆ ತುಂಬ ಟೈಮ್ ಆಗುತ್ತೆ, ಈ ವಿಡಿಯೋದಲ್ಲಿ ಸದ್ಯಕ್ಕೆ ಆಗಲ್ಲ. ನೋಡ್ಬೋದು ಇಲ್ಲಿ ಕಲ್ಯಾಣಿ ಇದೆ. ಮತ್ತು ಅದು ಕಲ್ಯಾಣಿ ಬಂದುಬಿಟ್ಟು ಒಳಗಡೆ ಮುನ್ನೂರು ಅಡಿ, ಅಪ್ರಾಕ್ಸಿಮೇಟ್ಲಿ ಮುನ್ನೂರು ಅಡಿ ಆಳ ಇದೆ ಅಂತೆ. ಸಣ್ಣ ಮಕ್ಕಳನ್ನೆಲ್ಲ ಬಿಡೋಕ್ಕೆ ಹೋಗಬೇಡಿ. ಹೋದರೆ ಪೀಸಾಗಿ ಕೂತ್ಕೊಂಡು ನೆಮ್ಮದಿಯಾಗಿ ಎಂಜಾಯ್ ಮಾಡಿ ವೈಬ್ಸ್ ಎಲ್ಲ. ಮತ್ತು ತುಂಬ ಜನ ಬರ್ತಿರ್ತಾರೆ ಅಲ್ಲಿ. ನಿಮಗೆ ದರ್ಶನಕ್ಕೆಲ್ಲ ಕ್ಯೂ ಎಲ್ಲ ಇರುತ್ತೆ, ನೋಡ್ಕೊಂಡು ಆರಾಮಾಗಿ ಹೋಗಿ. ಸಂಡೇಸು ವೀಕೆಂಡಸಲ್ಲಿ ಹೋಗಿ. ಇಲ್ಲಿ ದೇವ್ರ ಮೇಲೆ ಬೀಳೋ ತೀರ್ಥ ನಿಮ್ಗೆ ತೀರ್ಥವಾಗಿ ಸೇಲ್ ಮಾಡ್ತಾರೆ. ಬೇಕಿದ್ದರೆ ಅದು ಕುಡಿಬೋದಂತೆ, ನೀವು ತಗೊಂಡು ಕುಡಿಬೋದು. ನಾನು ಹೇಳಿದ್ನಲ್ಲ ಅಲ್ಲಿ ಕಲ್ಯಾಣಿ ತುಂಬಿದ ಮೇಲೆ ನೀರು ಬರುತ್ತೆ ಅಂತ, ಇಲ್ಲೇ ಈ ಬಾವಿಗೆ ಬರೋದು. ತುಂಬ ಆಳ ಇದೆ, ಈ ಬಾವಿಗೆ ಬರುತ್ತೆ. ಇಲ್ಲಿಂದ ಮತ್ತೆ ಆ ಕೆರೆಗೆಲ್ಲ ಲಿಂಕ್ ಇದೆ ಅಂತೆ, ಅಲ್ಲಿಂದ ಅಲ್ಲಿಗೆ ಹೋಗುತ್ತಂತೆ. ಇವತ್ತು ಸಂಡೇ ವಿಡಿಯೋ ದೇವಸ್ಥಾನ ಬಗ್ಗೆ ಇಷ್ಟೇ. ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. ಈ ದೇವಸ್ಥಾನದ ಬಗ್ಗೆ ಫುಲ್ ಮಾಹಿತಿ Hari Journey Bytes YouTube ಚಾನಲಲ್ಲಿದೆ. ಫುಲ್ ವಿಡಿಯೋ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ.